ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇತ್ತೀಚೆಗೆ ಏನು ಚರ್ಚೆಗಳಾಗ್ತಿದೆ ಅಂತಂದರೆ, ಸುಮಾರು ಜನ ಸ್ನೇಹಿತರು ಯಾರು ಇವಾಗ ಆಲ್ರೆಡಿ ಕೆಲಸಕ್ಕೆ ಜಾಯಿನ್ ಆಗಿದ್ದಾರೆ KSRTCಗೆ, ಅವ್ರುಗಳು ಮತ್ತು ಯಾರು ಇನ್ನೂ ಸೆಕೆಂಡ್ ಲಿಸ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಎಲ್ಲ ಹುಡುಗರುಗಳಲ್ಲಿ ಒಂದು ಏನು ಡೌಟ್ಗಳು ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತಂದರೆ, ಸರ್ KSRTCನಲ್ಲಿ ಸಂಬಳ ಎಷ್ಟು ಬರುತ್ತೆ ಒಂದು ಕ್ಲಾರಿಟಿ ಕೊಡಿ ಸರ್. ಬೇರೆಯವರೆಲ್ಲ ಏನೇನೋ ಹೇಳ್ತಿದ್ದಾರೆ, ನಮಗೆ ಹೊಟ್ಟೆ ಬಟ್ಟೆಗೂ ಸಾಲಲ್ಲ, ಏನಕ್ಕೂ ಸಾಲಲ್ಲ, ಬರೀ 14,000 ಕೊಡ್ತಾರಂತೆ, ಅದು ನಿಜನಾ ಸರ್? ಯಾವ ಥರ ಸಂಬಳ? ಮತ್ತು ನೀವು ಹಳೆ ವಿಡಿಯೋಗಳಲ್ಲೆಲ್ಲ ನೋಡಿದ್ರೆ 2015ರಲ್ಲಿ ಸೆಲೆಕ್ಟ್ ಆಗಿರುವಂಥವ್ರೆಲ್ಲರೂ ಕೂಡ 75,000, 60,000, 65,000 ಎಲ್ಲ ತೊಗೋತಾರೆ ಅಂತ ಹೇಳ್ತಿದ್ದಾರೆ. ಅದು ಯಾವ ಥರ ದಯವಿಟ್ಟು ಒಂದು ಸ್ವಲ್ಪ ತಿಳಿಸ್ಕೊಡಿ ಅಂತ ಸುಮಾರು ಜನ ಕೇಳ್ತಿದ್ರಿ. ಸೊ ಈ ವಿಡಿಯೋದಲ್ಲಿ ಸ್ನೇಹಿತರೆ, ಸೊ ಕಂಪ್ಲೀಟಾಗಿ KSRTC ಅಂತ ಬಂತು ಅಂತಂದರೆ ಅದು NWKRTC, KKRTC, BMTC ನಾಲ್ಕು ನಿಗಮಗಳಿಗೂ ಸೇಮ್ ಇರುತ್ತೆ. ನಾನು ಏನು ಇದರಲ್ಲಿ ಒಂದು ಸಂಬಳದ ಏನು ಮಾಹಿತಿ ಹೇಳ್ತಿದ್ದೀನಲ್ಲ, ಈ ಒಂದು ಮಾಹಿತಿ ನಾಲ್ಕು ನಿಗಮಗಳಿಗೂ ಸೇಮ್ ಇರುತ್ತೆ. KSRTCನಲ್ಲೂ ಯಾವುದೇ ಬಸ್ ಓಡಿಸ್ಲಿ, ಲಕ್ಕಿ, ಕೆಂಪು ಬಸ್ಸು ಮತ್ತು ಅಶ್ವಮೇಧ, ಯಾವುದೇ ಬಸ್ ಓಡಿಸ್ಲಿ, ಯಾವ ಬಸ್ ಓಡಿಸಿದ್ರು ಕೂಡ ಕಂಡಕ್ಟ್ರಿಗೆ ಎಲ್ಲ ಒಂದೇ ಇರುತ್ತೆ ಸಂಬಳಗಳು. ಆ ಸಂಬಳ ಯಾವ ಥರ ಇರುತ್ತೆ ಇವಾಗ ಸದ್ಯಕ್ಕೆ ಏನು ಹುಡುಗರುಗಳು ಅಭ್ಯರ್ಥಿಗಳೇನೇ ಇವಾಗ ತಾತ್ಕಾಲಿಕವಾಗಿ ಒಂದು ವರ್ಷದ ಮಟ್ಟಿಗೆ ಟ್ರೈನರ್ ಆಗಿ ಏನು ಆಯ್ಕೆ ಆಗಿದಾರಲ್ವ, ಅವ್ರಿಗೆ ಯಾವ ಥರ ಸಂಬಳ ಇರುತ್ತೆ, ಮತ್ತು ಒಂದು ವರ್ಷ ಆದಮೇಲೆ ಪರ್ಮಿಟ್ ಆದಮೇಲೆ ಅವ್ರಿಗೆ ಯಾವ ಥರ ಸಂಬಳ ಇರುತ್ತೆ, ಮತ್ತು ಸಂಬಳನ ಯಾವ ಥರ ಇಂಕ್ರಿಮೆಂಟ್ ಆಗ್ತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ಇದು ನಾಲ್ಕು ನಿಗಮಗಳಿಗೂ ಸೇಮ್ ಇರುತ್ತೆ, ಏನೂ ಈಗ ವ್ಯತ್ಯಾಸ ಇರಲ್ಲ. ನಾನು ಹೇಳ್ತಾ ಇದ್ದೀನಿ ಅಂದರೆ KSRTCದು ಹೇಳ್ತಿದ್ದೀನಿ ಅಂದರೆ ಈ ನಾಲ್ಕು ನಿಗಮಕ್ಕೂ ಇದೇ ಥರ ಬರುತ್ತೆ, ಸರಿನಾ? ಹಾಂ, ಸೊ ಬನ್ನಿ ಇವಾಗ ಏನಿವಾಗ ನಮ್ಮ ಅಭ್ಯರ್ಥಿಗಳು ಇವಾಗ ಸದ್ಯಕ್ಕೆ ಇವಾಗ ಒಂದು ವರ್ಷದ್ದು ತರಬೇತಿನಲ್ಲಿ ಏನು ಆಯ್ಕೆ ಆಗಿದಾರಲ್ಲ, ಅವ್ರಿಗೆ ಯಾವ ಥರ ಸಂಬಳ ಇರುತ್ತೆ ಅಂತ ನೋಡೋಣ. ಸ್ನೇಹಿತರೆ ನೋಡಿ, ನಾನು ಇದರಲ್ಲಿ ಕಲ್ಯಾಣ ಕರ್ನಾಟಕದ್ದು ಈಗ ಆಲ್ರೆಡಿ ನಾನು ಸೈಡಲ್ಲಿ ಹಾಕ್ತಾ ಇರ್ತೀನಿ ನೋಡಿ. ಈ ಒಂದು ಏನು ಒಂದು ವರ್ಷ ಪೂರ್ಣಗೊಳಿಸಿರುವಂಥ ಅಭ್ಯರ್ಥಿಗಳಿಗೆ ಪರ್ಮಿಟ್ ಆದಮೇಲೆ ಸ್ಯಾಲ್ರಿ ಏನೋ ಯಾವ ಥರ ಇಂಕ್ರಿಮೆಂಟ್ ಆಗ್ತಾ ಇರುತ್ತೆ ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ನೀವು ಕೂಡ ಚೆಕ್ ಮಾಡ್ಕೋಬೋದು. ಅದನ್ನು ನಾನು ಕೂಡ ಒಂದು ಸತಿ ನಿಮಗೆ ಕ್ಲಿಯರಾಗಿ ಓದಿ ಹೇಳ್ತೀನಿ ನೋಡಿ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವಿಭಾಗ 1ರಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಕೆಳಕಂಡ ಚಾಲಕ ದರ್ಜೆ 3 ರವರುಗಳನ್ನು ಉಲ್ಲೇಖ 2ರ ಆದೇಶದಂತೆ ಒಂದು ವರ್ಷದ ಅವಧಿಗೆ ತರಬೇತಿ ಮೇಲೆ ನಿಯೋಜಿಸಲಾಗಿತ್ತು. ನಾನು KKRTCದು ಹೇಳ್ತಾ ಇರೋದು, ಅದು ಪರ್ಮಿಟ್ ಆಗಿರುವಂಥ ಅಭ್ಯರ್ಥಿಗಳಿಗೆ ಬಂದಿರುವಂಥ ಲಿಸ್ಟಲ್ಲಿ, ಸರಿನಾ? ಅವರಿಗೆ ಒಂದು ವರ್ಷ ತರಬೇತಿ ಮೇಲೆ ನಿಯೋಜಿಸಲಾಗಿತ್ತಲ್ವ, ಅವರ ತರಬೇತಿ ಅವಧಿಯು ತೃಪ್ತಿಕರವಾಗಿದ್ದು ತೃಪ್ತಿಕರವಾಗಿ ಕಂಡು ಬಂದಿದ್ದರಿಂದ ಅವರುಗಳನ್ನು 2 ವರ್ಷಗಳ ಅವಧಿಗೆ ಕಾಯಂ ಪೂರ್ವ ಪರೀಕ್ಷಾ ಸೇವೆಯ ಮೇಲೆ ತರಲು ತೀರ್ಮಾನಿಸಿದ್ದೇವೆ. ಅಂದರೆ ಸ್ನೇಹಿತರೆ, ಈಗ ಯಾರು ಅಭ್ಯರ್ಥಿಗಳೇನಿವಾಗ KSRTCಗೆ ಸೆಲೆಕ್ಟ್ ಆಗಿದಾರಲ್ಲ ಒಂದು ವರ್ಷ ಟ್ರೈನಿಂಗ್ ಪೀರಿಯಡಲ್ಲಿ, ಅವರು ಒಂದು ವರ್ಷ ಪೂರೈಸಿದ್ರು ಅಂತಂದರೆ ಅದ್ರ ನಂತರ ಏನಾಗುತ್ತೆ, ಪರ್ಮಿಟ್ ಆಗುತ್ತೆ ಅವ್ರಿಗೆ ಕೆಲಸ, ಓಕೆನಾ? ಪರ್ಮಿಟ್ ಆದಮೇಲೆ ಅದ್ರ ನಂತರನೂ ಕೂಡ ಇನ್ನೂ 2 ವರ್ಷ ಬೇಕಾಗುತ್ತೆ. ಕಾಯಂ ಪೂರ್ವ 2 ವರ್ಷ ಇನ್ನೂ ಟ್ರೈನಿಂಗ್ ಪೀರಿಯಡಲ್ಲೇ ಇರ್ತಾರೆ. ಬಟ್ ಒಂದು ವರ್ಷ ಪರ್ಮಿಟ್ ಆದಮೇಲೆ ಪರ್ಮಿಟ್ ಲೆಕ್ಕನೇ ಅದು. ಬಟ್ ಅದಾದಮೇಲೆನೂ ಇನ್ನೂ 2 ವರ್ಷ ಅವರು ಟ್ರೈನಿಂಗ್ ಪೀರಿಯಡಲ್ಲೇ ಇರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 2 ವರ್ಷಗಳ ಅವಧಿಗೆ ಕಾಯಂ ಪೂರ್ವ ಅಂದರೆ ಒಂದು ವರ್ಷ ಆದಮೇಲೆ ಕಾಯಮ್ಮೇ ಅವರು ಪರ್ಮಿಟ್ ಆದಂಗೆ ಅದರ ನಂತರನೂ ಕೂಡ ಇನ್ನೂ 2 ವರ್ಷ ಮಾಡಬೇಕಾಗತ್ತೆ. ಆ 2 ವರ್ಷ ಏನಿದೆಯಲ್ಲ, 2 ವರ್ಷಗಳ ಅವಧಿಗೆ ಕಾಯಂ ಪೂರ್ವ ಪರೀಕ್ಷಾ ಸೇವೆ ಮೇಲೆ ತರಲು ತೀರ್ಮಾನಿಸಿದ್ದೇವೆ. ಅಂದರೆ ಒಂದು ವರ್ಷ ಆದಮೇಲೆ ಇದು ಇನ್ನೂ 2 ವರ್ಷ ಇರುತ್ತಲ್ಲ, ಅದ್ರ ಬಗ್ಗೆ ತಿಳಿಸ್ತಾ ಇರೋದವರು. ಆ 2 ವರ್ಷನೂ ಕಂಪ್ಲೀಟಾಗಿ ನೀವು 3 ವರ್ಷ ಏನು KSRTC, KKRTC ಯಾವುದೇ ಒಂದು ನಿಗಮದಲ್ಲಾಗಲಿ, NWKRTC 3 ವರ್ಷ ನೀವು ಯಾವುದೇ ರೀತಿ ಆಗಲಿ ಕಂಪ್ಲೇಂಟ್ಸ್ ಇಲ್ದಂಗೆ, ಸಸ್ಪೆಂಡ್ ಆಗದೇನೆ, ಯಾವುದೂ ಒಂದು ಸಮಸ್ಯೆ ಮಾಡ್ಕೊಳ್ದಂಗೆ ನೀವು ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿದ್ರಿ ಅಂದರೆ, ಆ 3 ವರ್ಷ ಕಂಪ್ಲೀಟ್ ಆದಮೇಲೆ ನಿಮಗೆ ಯಾವುದೇ ಕಾರಣಕ್ಕೂ ಯಾವ ಇಲಾಖೆ ಆಗಲಿ ಸರ್ಕಾರ ಆಗಲಿ ನಿಮಗೆ ಸಸ್ಪೆಂಡ್ ಮಾಡಿದ್ರೂ ಕೂಡ, ಏನೇ ಮಾಡಿದ್ರೂ ಕೂಡ ನೀವು ಕೋರ್ಟ್ ಮುಖಾಂತರ ಮತ್ತೆ ಕೇಸನ್ನು ಹಾಕಿ ನೀವು ಆ ಕೇಸಲ್ಲಿ ಗೆದ್ದು ಮತ್ತೆ ಇಲಾಖೆಗೆ ಸೇರ್ಬೋದು. ಯಾವುದೇ ಒಂದು ಇಲಾಖೆನವ್ರಿಗೆ ಯಾವುದೋ ಒಂದು ಇದರಲ್ಲಿ ನೀವು ಸ್ಟ್ರೈಕಲ್ಲಿ ಭಾಗವಹಿಸಿದ್ರಿ ಅಥವಾ ಏನೋ ಒಂದು ಬಸ್ ಆಕ್ಸಿಡೆಂಟ್ ಆಗಿ ನಿಮ್ಮನ್ನು ಸಸ್ಪೆಂಡ್ ಮಾಡಿದ್ರು. ನಾವು ಕೂಡ ಮೊನ್ನೆ ನೋಡ್ತಾ ಇದ್ವಿ, ಹೆಡ್ ಆಫೀಸಲ್ಲಿ ಒಬ್ಬರು ಬಂದಿದ್ದರು, ಬಸ್ ಆಕ್ಸಿಡೆಂಟ್ ಆಗಿ ಪರ್ಮಿಟ್ ಆಗಿರುವಂಥ ಡ್ರೈವರೇ ಬಸ್ ಆಕ್ಸಿಡೆಂಟ್ ಆಗಿ ಒಂದು ಡೆತ್ ಆಗಿತ್ತಂತೆ, ಅವ್ರಿಗೆ ಡಿಸ್ಮಿಸ್ಸೇ ಮಾಡಿಬಿಟ್ಟಿದ್ರು. ಸೊ ಅಂಥವರೆಲ್ಲ ಏನು ಮಾಡಬೇಕಾಗುತ್ತೆ ಅಂತಂದರೆ, ಅವ್ರು ಮತ್ತೆ ಕೋರ್ಟಿಗೆ ಹೋಗಿ ಕೋರ್ಟ್ ಮುಖಾಂತರ ಆರ್ಡರ್ ತೊಗೊಂಡು ಮತ್ತೆ ಬಂದು ಡ್ಯೂಟಿಗೆ ಜಾಯ್ನ್ ಆಗ್ಬೋದು. ಸೊ ಇದೆಲ್ಲ ಆಗಬೇಕು ಅಂತಂದರೆ 3 ವರ್ಷ ನೀವು ಖಾಯಂ ಪೂರ್ವ 2 ವರ್ಷ ಏನಿರುತ್ತಲ್ಲ ಅದನ್ನು ಕೂಡ ನೀವು ಕಂಪ್ಲೀಟಾಗಿ ಕ್ಲಿಯರಾಗಿ ಚೆನ್ನಾಗಿ ಡ್ಯೂಟಿಗಳು ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಕಂಪ್ಲೀಟಾಗಿ 3 ವರ್ಷ ಆಯಿತು ಅಂತಂದರೆ ಆವಾಗ ನಿಮಗೆ ಇಲಾಖೆನವರು ಕೂಡ ನಿಮಗೆ ತೆಗಿಯೋಕ್ಕಾಗಲ್ಲ. ತೆಗಿಬೋದು, ಬಟ್ ಏನೋ ಒಂದು ತಪ್ಪು, ನಿಮ್ಮ ತಪ್ಪು ಏನೂ ಇಲ್ಲ ಅಂತಂದ್ರೂ ಕೂಡ ಇಲಾಖೆಯವರು ಸುಮ್ಮನೆ ನಿಮ್ಮನ್ನು ಸಸ್ಪೆಂಡ್ ಮಾಡೋದಾಗಲಿ ಅಥವಾ ಡಿಸ್ಮಿಸ್ ಮಾಡೋದಾಗಲಿ ಯಾರೂ ಕೂಡ ಮಾಡೋಕ್ಕಾಗಲ್ಲ. ಆ ಥರ ಏನಾದರೂ ಮಾಡಿದ್ರು ಅಂತಂದರೆ ಸೊ ನೀವು ಅದನ್ನು ಕೋರ್ಟಲ್ಲಿ ಪ್ರಶ್ನೆ ಮಾಡಿ ಕೋರ್ಟಲ್ಲಿ ನೀವು ಕೇಸನ್ನು ಹಾಕ್ಕೊಂಡು ನೀವು ಕೋರ್ಟ್ ಮುಖಾಂತರ ಮತ್ತೆ ಬಂದು ನೀವು ಡ್ಯೂಟಿಗೆ ಜಾಯ್ನ್ ಆಗ್ಬೋದು. ಸೊ ಅದಕ್ಕೋಸ್ಕರ 3 ವರ್ಷ ಇರುತ್ತೆ, ಸರಿನಾ? ಸೊ 1 ವರ್ಷ ಆದಮೇಲೆ ಈಗ ಸದ್ಯಕ್ಕೆ ನೋಡಿ KSRTC ಅಭ್ಯರ್ಥಿಗಳಿಗೆ ಹೇಳ್ತಿರೋದು ಮತ್ತು NWKRTC ಅಭ್ಯರ್ಥಿಗಳು ಏನು ನೀವು ಇವಾಗ ಆ 1 ವರ್ಷ ಟ್ರೈನಿಂಗ್ ಪೀರಿಯಡಲ್ಲಿ ಜಾಯ್ನ್ ಆಗಿದ್ದೀರಲ್ಲ, ಅವರಿಗೆ 14,000 ಸಂಬಳ ಇರುತ್ತೆ ಸ್ನೇಹಿತರೆ. ಸುಮಾರು ಜನ ಹೇಳ್ತಿದ್ದಾರೆ ನಿಮಗೆ ಸಂಬಳ ಸಾಕಾಗಲ್ಲ, ನಿಮ್ಮ ಊಟ ಬಟ್ಟೆಗೂ ಸಾಕಾಗಲ್ಲ, ಸುಮ್ಮನೆ 1 ವರ್ಷ ದುಡಿಬೇಕು ಅಂತಲ್ಲ. ಆ ಥರ ಅಲ್ಲ ಸ್ನೇಹಿತರೆ. ಆ್ಯಕ್ಚುಲಿ KSRTCನಲ್ಲಿ ತುಂಬ ಚೆನ್ನಾಗಿದೆ ಸಂಬಳ.
ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಯಾರೀಗ ಆಲ್ರೆಡಿ 65-70 ಸಾವಿರ ಸಂಬಳಗಳಿಗೆ ತೊಗೋತಿದಾರಲ್ಲ, ಬೇಕಾದರೆ ಅವ್ರದ್ದು ಒಂದು ಇಂಟರ್ವ್ಯೂನ ಮಾಡ್ತೀನಿ ನಾನು. ಆಲ್ರೆಡಿ ಪರ್ಮಿಟ್ ಆಗಿ 2015ರಲ್ಲಿ ಜಾಯ್ನ್ ಆಗಿರುವಂಥ ಅಭ್ಯರ್ಥಿಗಳದು ಏನು ಕೆಲಸ ಮಾಡ್ತಿರಲ್ಲ, 60,000 70,000 ಏನು ಸಂಬಳ ತೊಗೋತಿದಾರಲ್ಲ, ಬೇಕಾದರೆ ಅವ್ರದ್ದೇ ಒಂದು ಇಂಟರ್ವ್ಯೂ ಮಾಡಿಬಿಟ್ಟು ಆ ಇಂಟರ್ವ್ಯೂ ಕೂಡ ಹಾಕ್ತೀನಿ. ಸದ್ಯಕ್ಕೆ ಅವ್ರುಗಳೇ ನನಗೆ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಪ್ರಕಾರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಬ್ರು ಹೇಳ್ತಿದ್ದಾರೆ, ಇಲ್ಲ ಸರ್ ಅದು ಸಂಬಳ ಏನಕ್ಕೂ ಸಾಕಾಗಲ್ಲ, ಊಟ ತಿಂಡಿಗೂ ಸಾಕಾಗಲ್ಲ ಅಂತ ನಮ್ಮನ್ನು ಎದುರಿಸ್ತಾ ಇದ್ದಾರೆ. ಏನು ಸರ್ ನಿಜಾನಾ? ಆ ಥರ ಆದರೆ ನಾವು ಯಾಕೆ ಇಷ್ಟೊಂದೆಲ್ಲ ಮಾಡಿಕೊಂಡು KSRTCನಲ್ಲಿ ಕೆಲಸ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಆ ಥರ ಅಲ್ಲ ಸ್ನೇಹಿತರೆ, ಆ್ಯಕ್ಚುಲಿ ಒಳ್ಳೆಯ ಸಂಬಳ ಇದೆ. ಸೊ ನೀವು ಯಾರೇ ಏನೇ ಹೇಳಿದ್ರು ಕೂಡ ಇಲಾಖೆ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇಲಾಖೆ ತುಂಬ ಚೆನ್ನಾಗಿದೆ, ನಿಮ್ಮ ಲೈಫ್ ಸೆಕ್ಯೂರಿಟಿ ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ಒಂದು ವರ್ಷ ನೀವು ಟ್ರೈನಿಂಗ್ ಪೀರಿಯಡ್ ಇರೋದ್ರಿಂದ 14,000 ಸಿಗುತ್ತೆ. ಬಟ್ ಅದು 14,000 ಅಷ್ಟೇನಾ? ಇಲ್ಲ, ಅದ್ರ ಮೇಲೂ ಕೂಡ ಇನ್ನೂ ಹೆಚ್ಚಿಗೆ ದುಡ್ಡುಗಳು ಬರುತ್ತೆ ನಿಮಗೆ. ಅದು ಯಾವ ಥರ ಅಂತ ಹೇಳ್ತೀನಿ ನೋಡಿ. ಸೊ ಸದ್ಯಕ್ಕೆ ಇವಾಗ ನಿಮಗೆ ಬೇಸಿಕ್ ಸಂಬಳ ಅಂತ 14,000 ಇರುತ್ತೆ. ಈಗೇನು ಒಂದು ವರ್ಷ ತರಬೇತಿಯಲ್ಲಿ ನೀವು ಇರ್ತೀರಲ್ಲ, ಸೊ ಈ ಟೈಮಲ್ಲಿ ನಿಮಗೆ ಒಂದು ವರ್ಷಕ್ಕೆ 14,000 ಇರುತ್ತೆ, ಸರಿನಾ? ಇದ್ರ ಜೊತೆ ನಿಮಗೆ ಏನೇನು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ? ಇದ್ರ ಜೊತೆಗೆ ನೀವೇನು ಮಾಮೂಲಿ ನಿಮ್ಮ ಟಿಕೆಟ್ದು ಏನೋ ಇರುತ್ತಲ್ವ, ಅದು ಇನ್ಸೆಂಟಿವ್, ಅದನ್ನು ಕೂಡ ಆ್ಯಡ್ ಆಗುತ್ತೆ. ಸೊ ಹೆಚ್ಚು ಕಮ್ಮಿ ಒಬ್ಬೊಬ್ಬರು ಒಂದು ದಿವಸಕ್ಕೆ 400ರಿಂದ 500 ರೂಪಾಯಿ ಒಂದು ಟಿಕೆಟ್ ಕಮಿಷನನ್ನು ತೊಗೊಂಡು ಹೋಗ್ತಿದ್ದಾರೆ. ಅದು ನಿಮಗೆ ಬಾಟ ಥರ ಬೀಳುತ್ತೆ. ಏನು ಉತ್ತರ ಕರ್ನಾಟಕದಲ್ಲಿ ನೀವು ಭತ್ತ ಅಂತೀರಲ್ಲ, ಸೊ ಆ ಲೆಕ್ಕಕ್ಕೆ ನಿಮಗೆ ದಿನಕ್ಕೆ 400ರಿಂದ 500 ರೂಪಾಯಿ ಅಂತೂ ಮೋಸ ಇಲ್ಲ. ಸೊ ಅಲ್ಲಿಗೆ 14,000, ಅದು ಒಂದು 400ರಿಂದ 500 ಅಂದ್ಕೊಡ್ರಿ, ಅದೊಂದು 15,000. ಎಷ್ಟಾಯಿತು ನಿಮಗೆ? ಹತ್ತತ್ರ 29,000 ಆಯಿತು. ಯೋಚನೆ ಮಾಡಿ. ಹಾಂ, ನೀವು ಅಷ್ಟು ಇಲ್ಲ ಏನು ಸರ್ ಡೈಲಿ ಅಷ್ಟು ಇನ್ಸೆಂಟಿವ್ ಸಿಗುತ್ತಾ 500 ರೂಪಾಯಿ? ಬೇಡ, ಒಂದು ಎವರೇಜ್ ಆಗಿ ತೊಗೊಳ್ರಿ. 30,000 ಬೇಡ, ಒಂದು 20,000 ಆದರೂ ಆಗ್ಬೋದಲ್ಲ. ಹಾಂ, ಇಲ್ಲಿ 14,000 ಸಂಬಳ ಬರ್ತಾಯಿದೆ ಅಂತಂದರೆ ಎವರೇಜು ನೀವು ಸುಮ್ಮನೆ ನಾರ್ಮಲ್ ಸೆಟಲ್ ಕೊಡ್ತಾಯಿದ್ದಾರೆ ನಿಮಗೆ, ಅಂಥ ರಶ್ ಇರುವಂಥ ರೂಟ್ ಕೊಡ್ತಾಯಿಲ್ಲ ಅಂತಂದ್ರೂ 14,000 ಸಂಬಳ ನಿಮ್ಗೆ 6,000ನೇ ಇನ್ಸೆಂಟಿವ್ ಅಂತ ಅಂದ್ಕೊಡ್ರಿ. ಸೊ 20,000 ಆಯಿತು, ಸರಿನಾ? ಈಗಿನ ಮಟ್ಟಕ್ಕೆ ಸದ್ಯಕ್ಕೆ ಮಾರ್ಕೆಟಲ್ಲಿ ಹೊರಗಡೆ ಡ್ರೈವರ್ಗಳಿಗೆ ಕೊಡ್ತಾ ಇರೋ ಸಂಬಳ ಅಂತಂದರೆ ಹಬ್ಬಬ್ಬ ಅಂದರೆ 23ರಿಂದ 25 ಸಾವಿರ ಹೊರಗಡೆ ಸಂಬಳ ಕೊಡ್ತಾಯಿದ್ದಾರೆ, ಸರಿನಾ? ಸೊ ನಿಮಗೆ ಇಲ್ಲಿ 20,000 ಆಯಿತು. ಇನ್ನೊಂದು 2-3 ಸಾವಿರ ನಿಮಗೆ ಓಟಿನಲ್ಲಿ ಬರಲ್ವಾ? ಖಂಡಿತ ಬಂದೇ ಬರುತ್ತೆ. ಯಾಕಂತಂದರೆ ನೀವು ಟ್ರೈನಿಂಗ್ ಪೀರಿಯಡಲ್ಲಿ ಹೋಗಿದ್ದೀರಾ ಅಂತಂದರೆ ನಿಮಗೆ ತುಂಬ ಈಸಿಯಾಗಿರುವಂಥ ಕೆಲಸಗಳೇನು ಕೊಡಲ್ಲ ಇಲಾಖೆಯವರು, ತುಂಬ ಕಷ್ಟಕರವಾಗಿ ತುಂಬ ರಶ್ ಇರುವಂಥ ರೂಟನ್ನೇ ಕೊಡ್ತಾರೆ. ಸೊ ಅವೆಲ್ಲ ಎವರೇಜ್ ತೆಗೆದು ನೋಡಿದ್ರೆ ಸೊ ನಿಮಗೆ ಕಮ್ಮಿ ಅಂದ್ರೂ ತಿಂಗಳಿಗೆ 25,000 ಕಮ್ಮಿ ಕಮ್ಮಿ ಅಂದ್ರೂ ಕೂಡ ಈಗೇನು ನೀವು ಟ್ರೈನಿಂಗ್ ಪೀರಿಯಡಲ್ಲಿ ಕೆಲಸಗಳು ಮಾಡ್ತಿದ್ದೀರಲ್ಲ ಅಭ್ಯರ್ಥಿಗಳು, ಕಮ್ಮಿ ಕಮ್ಮಿ ಅಂದ್ರೂ ಕೂಡ ನಿಮ್ಗೆ 25,000 ಕಟ್ಟಿಟ್ಟ ಬುತ್ತಿ, 25,000ಕ್ಕಂತೂ ಮಿಸ್ ಇಲ್ಲ, ಸರಿನಾ? ಸೊ ಆಯಿತು ಸರ್, ಇವಾಗ 25,000 ಅಂತ ಹೇಳ್ತಿದ್ದೀರಾ. ಈಗ ನೆಕ್ಸ್ಟು ಒಂದು ವರ್ಷ ಆದಮೇಲೆ ನಮಗೆ ಯಾವ ಥರ ಸಂಬಳಗಳು ಜಾಸ್ತಿ ಆಗುತ್ತೆ?
ಯಾವ ಥರ ನಮ್ಮದು OT ಜಾಸ್ತಿ ಆಗುತ್ತೆ. ಈ ಸದ್ಯಕ್ಕೆ ನೀವು ಏನು ಹೋಗಿರ್ತೀರಲ್ಲ, ಈ ಸದ್ಯಕ್ಕೆ ಟ್ರೈನಿಂಗ್ ಪೀರಿಯಡಲ್ಲಿ ಇರೋದ್ರಿಂದ ನಿಮಗೆ 125 ರೂಪಾಯಿ ಪರ್ ಅವರ್ OT ಇರುತ್ತೆ. ಇದು ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಸೀನಿಯರಿಟಿ ಮೇಲೆ ಈ ಹೋಗ್ತಾ ಹೋಗ್ತಾ OTನೂ ಕೂಡ ಜಾಸ್ತಿ ಆಗುತ್ತೆ, ಬೇಸಿಕ್ಕು ಕೂಡ ಜಾಸ್ತಿ ಆಗುತ್ತೆ, ಸರಿನಾ? ಅದು ಹೇಗೆ ಅಂತ ತಿಳಿಸ್ತೀನಿ ನೋಡಿ. ಒಂದು ವರ್ಷ ಆದ ಮೇಲೆ ಬೇಸಿಕ್ 19,880 ರೂಪಾಯಿ. ಇಲ್ಲಿ ಬೇಕಾದ್ರೆ ನಾನು ಹಾಕ್ತಾಯಿದ್ದೀನಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. 19,880 ರೂಪಾಯಿ ಬೇಸಿಕ್ ಇರುತ್ತೆ, ಸರಿನಾ? ಒಂದು ವರ್ಷ ಕ್ಲಿಯರ್ ಆದಮೇಲೆ ಹೇಳ್ತಾ ಇರೋದು. ಈ ಒಂದು ವರ್ಷ ಕ್ಲಿಯರ್ ಆಗಬೇಕಂತಂದರೆ ನೀವು ಯಾವುದೇ ಕಾರಣಕ್ಕೂ ಸಸ್ಪೆಂಡ್ ಆಗಬಾರ್ದು, ಜಾಸ್ತಿ ರಜೆಗಳು ಹಾಕಿರಬಾರ್ದು, ಮತ್ತು ಯಾವುದೇ ರೀತಿಯಾಗಲಿ ನೀವು ಮೆಮೊಗಳು ತೊಗೊಂಡಿರಬಾರ್ದು. ತುಂಬ ನೀಟಾಗಿ ಡ್ಯೂಟಿಗಳು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಆ ಥರ ಆದಾಗ ನಿಮಗೆ ಕರೆಕ್ಟಾಗಿ 365 ದಿವಸಕ್ಕೆ ಪರ್ಮನೆಂಟ್ ಆಗುತ್ತೆ ನಿಮಗೆ, ಯಾವುದೇ ಡೌಟ್ ಇಲ್ಲ ಇದರಲ್ಲಿ. ನೀವೇನಾದರೂ ರಜೆಗಳು ಹಾಕ್ಕೊಂಡು ಬೇಡದೇ ಇರೋ ಏನಾದರೂ ಸಮಸ್ಯೆಗಳು ಮಾಡಿಕೊಂಡ್ರೆ ನಿಮ್ದು ಹಂಗೆ ಪರ್ಮಿಟ್ ಮುಂದಕ್ಕೆ ಹೋಗ್ತಾ ಇರುತ್ತೆ. ಆ ಪರ್ಮಿಟ್ ಆಗೋವರೆಗೂ ನೀವು 14,000 ಸಂಬಳದಲ್ಲೇ ಇರ್ತೀರ, ಸರಿನಾ? ಒಂದು ಸತಿ ನಿಮ್ಮ ಪರ್ಮಿಟ್ ಆಯಿತು ಅಂತಂದರೆ ಸೊ ನೆಕ್ಸ್ಟು ನಿಮಗೆ ಈ 19,880 ರೂಪಾಯಿ ಇರುತ್ತೆ ನಿಮ್ಮ ಸಂಬಳ, ಸರಿನಾ? ಇದನ್ನು ಪ್ರತಿ 6 ತಿಂಗಳಿಗೆ ಒಂದೊಂದು ಸತಿ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಫಸ್ಟಿನ 6 ತಿಂಗಳಿಗೆ ಬೇಕಾದ್ರೆ ಇಲ್ಲಿ ನೋಡ್ತಾ ಇರಿ, ಸೈಡಲ್ಲಿ ನಾನು ಕೊಟ್ಟಿದ್ದೀನಿ. ಇದನ್ನು ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ನಾನು ಹೆಂಗೆ ಹೇಳ್ತಾ ಇದ್ದೀನಿ 65-70 ಸಾವಿರ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಪ್ರತಿ 6 ತಿಂಗಳಿಗೆ ಒಂದು ಸತಿ ಡಬಲ್ ಆಗ್ತಾ ಹೋಗುತ್ತೆ, ಸರಿನಾ? 19,880 ರೂಪಾಯಿ ಬೇಸಿಕ್ ಇರುತ್ತೆ. 6 ತಿಂಗಳಾದಮೇಲೆ 280 ರೂಪಾಯಿ, 280 ರುಪೀಸು ಜಂಪ್ ಆಗುತ್ತೆ, ಓಕೆನಾ? ಇಂಕ್ರಿಮೆಂಟ್ ಆಗುತ್ತೆ. ಹಾಂ, ಅದು ಇಂಕ್ರಿಮೆಂಟ್ ಆಯ್ತು ಅಂದರೆ ಎಷ್ಟಾಗುತ್ತೆ? 20,440 ರೂಪಾಯಿ ಆಗುತ್ತೆ 6 ತಿಂಗಳಾದಮೇಲೆ. ಅದರ ನೆಕ್ಸ್ಟು 6 ತಿಂಗಳಿಗೆ ಎಷ್ಟಾಗುತ್ತೆ? ಮತ್ತೆ 410 ರೂಪಾಯಿ ಇಂಕ್ರಿಮೆಂಟ್ ಆಗುತ್ತೆ, ಸರಿನಾ? ಅಲ್ಲಿಗೆ ಎಷ್ಟಾಗುತ್ತೆ? 22,900 ರೂಪಾಯಿ ಆಗುತ್ತೆ. ಇದೇ ಥರ ಪ್ರತಿಯೊಂದೂ ಅಷ್ಟೇ. ಒಂದು ನಿಮಿಷ, ಎಷ್ಟಾಯಿತು? ಹಾಂ, 410 ರೂಪಾಯಿ ಆದಮೇಲೆ 22,900 ಆಯಿತು. ಅದ್ರ 6 ತಿಂಗಳಿಗೆ ಮತ್ತೆ 520 ರೂಪಾಯಿ ಇಂಕ್ರಿಮೆಂಟ್ ಆಗುತ್ತೆ, ಸರಿನಾ? ಆ 520 ರೂಪಾಯಿ ಇಂಕ್ರಿಮೆಂಟ್ ಆದರೆ 25,500 ರೂಪಾಯಿ ಆಗುತ್ತೆ. ಮತ್ತೆ 6 ತಿಂಗಳಿಗೆ 680 ರೂಪಾಯಿ ಇಂಕ್ರಿಮೆಂಟ್ ಆಗುತ್ತೆ. ಸೊ ಅಲ್ಲಿಗೆ ಎಷ್ಟಾಯಿತು? 26,860 ರೂಪಾಯಿ ಆಯಿತು, ಸರಿನಾ? ಅದ್ರ ನೆಕ್ಸ್ಟ್ 6 ತಿಂಗಳಿಗೆ ಎಷ್ಟಾಯಿತು? 850 ರೂಪಾಯಿ ಇಂಕ್ರಿಮೆಂಟ್ ಆಗುತ್ತೆ. ಇಲ್ಲಿ ನಾನು ಸೈಡಲ್ಲಿ ಚಾಟು ಕೂಡ ಹಾಕ್ತಿದ್ದೀನಿ, ಇದು ಇಲಾಖೆಯವ್ರದ್ದೇ ಚಾಟ್, ಇದು ನಾನು ಸೃಷ್ಟಿ ಮಾಡಿದ್ದಲ್ಲ, ಇಲಾಖೆಯವರೇ ಇಂಕ್ರಿಮೆಂಟ್ ಯಾವ ಥರ ಆಗುತ್ತೆ ಅನ್ನೋದನ್ನು ಚಾಟ್ ಕೊಟ್ಟಿದ್ದಾರೆ, ಬೇಕಾದ್ರೆ ಚೆಕ್ ಮಾಡಿಕೊಡ್ರಿ, ಸರಿನಾ? ಹಾಂ, ಅದ್ರ ನೆಕ್ಸ್ಟ್ 850 ರೂಪಾಯಿ ಆಗಿದ ತಕ್ಷಣ ಎಷ್ಟಾಗುತ್ತೆ? 29,410 ರೂಪಾಯಿ ಆಗುತ್ತೆ, ಆಯಿತಾ? ಅದ್ರ ನೆಕ್ಸ್ಟು 6 ತಿಂಗಳಿಗೆ ಎಷ್ಟು ಇಂಕ್ರಿಮೆಂಟ್ ಆಗುತ್ತೆ? 1,030 ರೂಪಾಯಿ. ಇಲ್ಲಿ ಪ್ರತಿ 6 ತಿಂಗಳಿಗೆ ಆಲ್ಮೋಸ್ಟ್ 70 to 80% increment ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಸರಿನಾ? ಸೊ ಅಲ್ಲಿಗೆ ಎಷ್ಟಾಯಿತು? 31,470 ರೂಪಾಯಿ. ಎಷ್ಟು ವರ್ಷಕ್ಕೆ ಇದು 31,480 ರೂಪಾಯಿ? ಫಸ್ಟಿನ ಒಂದು ವರ್ಷ ಆಯ್ತಲ್ವ, ಒಂದು ವರ್ಷ, ಈ ಕಡೆ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷಕ್ಕೆ, 4ರಿಂದ 5 ವರ್ಷಕ್ಕೆ ನಿಮಗೆ 31,470 ರೂಪಾಯಿ ಆಯಿತು. ಸೊ ಲೆಕ್ಕ ಹಾಕಿ, ನಾನು 10 ವರ್ಷಕ್ಕೆ ಯಾವ ಥರ ನಿಮಗೆ 65-70 ಸಾವಿರ ಬರುತ್ತೆ ಅಂತಿದ್ದೀನಿ ಅಂದರೆ, ಸೊ ಇದೇ ಥರ ಇಂಕ್ರಿಮೆಂಟು ಡಬಲ್ ಹಾಕೊತ ಹೋಗುತ್ತೆ. ಈ ಇಂಕ್ರಿಮೆಂಟು ಡಬಲ್ ಆಗಬೇಕು ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ಆಬ್ಸೆಂಟ್ ಆಗೋದಾಗಲಿ, ಸಸ್ಪೆಂಡ್ ಆಗೋದಾಗಲಿ, ಯಾವುದು ಮೆಮೊ ತೊಗೊಳ್ಳೋದಾಗಲಿ ಮಾಡಿರಬಾರ್ದು.
ಸೊ ನೀವು ನೀಟಾಗಿ ಏನು ಡಿಪೋ ಮ್ಯಾನೇಜರ್ಗಳು ಡ್ಯೂಟಿಗಳು ಹೇಳ್ಕೊಡ್ತಾರೆ, ಕೊಡ್ತಾರೆ ನಿಮಗೆ, ಯಾವ ಡ್ಯೂಟಿಗಳು ಹಾಕ್ತಾರೆ, ಯಾವುದು ನೀವು ಸದ್ಯಕ್ಕೆ ಟ್ರೈನಿಂಗ್ ಪೀರಿಯಡಲ್ಲಿ ಇದ್ರೂ ಕೂಡ ಯಾವುದು ಅಬ್ಜೆಕ್ಷನ್ ಮಾಡದೆ ನೀವು ನೀಟಾಗಿ ಡ್ಯೂಟಿ ಮಾಡ್ಕೊಂಡು ಹೋದರೆ, ಏನು ನಿಮ್ಮ ಮೇಲೆ ಒಂದು ರಿಮಾರ್ಕ್ ಇರಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಾನು ಗ್ಯಾರಂಟಿ ಕೊಡ್ತಿದ್ದೀನಿ. ಈಗ ಯಾರು KSRTC ಸದ್ಯಕ್ಕೆ ಆಗಿದ್ರಲ್ಲ, ನೀವು ಆಯ್ಕೆ ಆಗಿದ್ರಲ್ಲ, ನೀವು 2035ಕ್ಕೆ ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ, 75ರಿಂದ 80 ಸಾವಿರ ಸಂಬಳ ತೊಗೋತೀರಾ ನೀವು ಪಕ್ಕಾ. ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ. ಯಾಕಂದರೆ ಇದು 5 ವರ್ಷಕ್ಕೊಂದು ಸತಿ ಒಂದು ಅಗ್ರಿಮೆಂಟ್ ಆಗುತ್ತೆ ಸ್ನೇಹಿತರೆ ಸಂಬಳದ್ದು. ಆ ಅಗ್ರಿಮೆಂಟು ಇನ್ನೂ ಆಗಿಲ್ಲ. 4 ವರ್ಷ 5 ವರ್ಷ ಆಗಿದೆ, ಬಟ್ ಆ ಅಗ್ರಿಮೆಂಟ್ ಇನ್ನೂ ಆಗಿಲ್ಲ. ಅಗ್ರಿಮೆಂಟ್ ಆದಂಗೆಲ್ಲ ನಿಮಗೆ ಬೇಸಿಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬೇಸಿಕ್ಕು 19,800 ರೂಪಾಯಿ ಇದೆಯಾ ನಿಮ್ಮದು ಅಗ್ರಿಮೆಂಟ್? 5 ವರ್ಷಕ್ಕೊಂದು ಸತಿ ಅಗ್ರಿಮೆಂಟ್ ಆಗುತ್ತಲ್ಲ, ಆ ಅಗ್ರಿಮೆಂಟ್ ಆಗಿದ ತಕ್ಷಣವೇ ನಿಮಗೆ ಮತ್ತೆ ಜಂಪ್ ಆಗುತ್ತೆ ಬೇಸಿಕ್ಕು. ಸೊ ಹಾಗಾಗಿ ಹೇಳ್ತಾ ಇರೋದು, ತುಂಬ ಚೆನ್ನಾಗಿದೆ ಸಂಬಳ. ನೀವೇ ಇಲ್ಲಿ ಕೊಟ್ಟಿರೋದು ಚಾರ್ಟ್ ಬೇಕಾದ್ರೆ ನಾನು ನಿಮ್ಮ PDFಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡಿಕೊಡ್ರಿ. 75,000ದಿಂದ 80,000 ಪಕ್ಕ ನಿಮಗೆ ಅಷ್ಟು ಸಂಬಳ ಬಂದೇ ಬರುತ್ತೆ. ನಾನು ಯಾಕೆ ಲಾಸ್ಟ್ ಟೈಮ್ ಎಕ್ಸಾಂಪಲ್ ಕೊಟ್ಟಿದ್ದೆ, ಯಾವುದೋ ಒಂದು ವಿಡಿಯೋದಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೆ. 2015ರಲ್ಲಿ ನನಗಿದ್ದಿದ್ದು ಹೊರಗಡೆ ಇದೇ TT ಓಡಿಸ್ಬೇಕಾದ್ರೆ ಸಂಬಳ ಎಷ್ಟಿತ್ತು? 9ರಿಂದ 10 ಸಾವಿರ ಇತ್ತು. ಇವಾಗ ಎಷ್ಟಿದೆ? ಇದೇ TT ಓಡಿಸ್ಬೇಕಾದ್ರೆ ನನಗೆ ಸಂಬಳ ಇವಾಗ 23ರಿಂದ 25 ಸಾವಿರ ಕೊಡ್ತಾ ಇದ್ದಾರೆ, ಸರಿನಾ? ಹಾಂ, ಅದೇ ಇಲಾಖೆಯಲ್ಲಿ ಅವಾಗಿದ್ದಿದ್ದು ಎಷ್ಟು ಗೊತ್ತಾ? 8,900 ರೂಪಾಯಿನೋ ಕೊಡ್ತಿದ್ರು. ಅದು ಒಂದು ಎಕ್ಸಾಕ್ಟಾಗಿ ಇಲ್ಲ ನನಗೆ ಗೊತ್ತಿಲ್ಲ, 8,000ದಿಂದ 9,000 ಏನೋ ಕೊಡ್ತಿದ್ರು ಅವಾಗ ಡ್ರೈವರ್ಗಳಿಗೆ. ಇದು ಡ್ರೈವರ್ಗಳಿಗೆ ಸ್ಟಾರ್ಟಿಂಗಲ್ಲಿ ಅವರು ತರಬೇತಿ ಟೈಮಲ್ಲಿದ್ದಾಗ 8ರಿಂದ 9 ಸಾವಿರ ಕೊಡ್ತಾಯಿದ್ರು. ಸೊ ಲೆಕ್ಕ ಹಾಕಿ, ಅವಾಗ 2015ರಲ್ಲಿ ಇಲಾಖೆಗೆ ಸೇರಿರೋರಿಗೆ 65ರಿಂದ 75 ಸಾವಿರವರೆಗೂ ತಗೋತಿದ್ದಾರೆ ಸಂಬಳ. ನಾವು ಹೊರಗಡೆ TT ಓಡಿಸ್ತಾ ಇದ್ದವರು 9,000ದಿಂದ 25,000ಕ್ಕೆ ಬಂದಿದ್ದೀವಿ. ಸೊ ಅಲ್ಲಿಗೆ ಎಷ್ಟು, ಯಾವುದು ಚೆನ್ನಾಗಂತೀರಾ ನೀವು? ಹೊರಗಡೆ ಕೆಲಸ ಚೆನ್ನಾಗೋ ಇಲ್ಲ ಅಥವಾ KSRTCನಲ್ಲಿ ಚೆನ್ನಾಗೋ? ನೀವೇ ಯೋಚನೆ ಮಾಡಿ. ಸುಮ್ಮನೆ ಯಾರು ಹೇಳ್ತಾರೆ ನಿಮಗೆ ಹೊಟ್ಟೆ ಬಟ್ಟೆಗೆ ಸಾಕಾಗಲ್ಲ, ನಿಮ್ಗೆ ಏನಕ್ಕೂ ಸಾಕಾಗಲ್ಲ, ತುಂಬ ಕಷ್ಟಪಡ್ತೀರಾ ಅಂತೆಲ್ಲ ಹೇಳ್ತಿರ್ತಾರೆ. ಹೇಳೋರು ಹೇಳ್ಕೊಳ್ಳಿ ಸ್ನೇಹಿತರೆ, ತಲೆ ಕೆಡ್ಸ್ಕೊಬೇಡಿ. ನಿಜವಾಗ್ಲೂ ಇಲಾಖೆ ಚೆನ್ನಾಗಿದೆ. ನಿಮಗೆ ಹೆಲ್ತ್ ಇನ್ಸೂರೆನ್ಸು, ನಿಮ್ಮ ಫ್ಯಾಮ್ಲಿಗೆ ಸೆಕ್ಯೂರಿಟಿ ಇರುತ್ತೆ. ನಿಮಗೇನಾದರೂ ಡ್ಯೂಟಿ ಆನ್ ಡ್ಯೂಟಿಯಲ್ಲಿದ್ದಾಗ ಏನಾದರೂ ಹೆಚ್ಚು ಕಮ್ಮಿ ಆಗಿ ನಿಮ್ಗೇನಾದರೂ ಡೆತ್ ಆಯಿತು ಅಂತಂದರೆ 1 ಕೋಟಿ ರೂಪಾಯಿ ನಿಮ್ಮ ಫ್ಯಾಮ್ಲಿಗೆ ಕೊಡ್ತಾರೆ. ಸುಮಾರು ಸುಮಾರು ಇನ್ಸೂರೆನ್ಸ್ಗಳು ಯಾವುದೇ ಸಂಸ್ಥೆಯಲ್ಲೂ ಇಲ್ಲ. ರಾಮಲಿಂಗಾರೆಡ್ಡಿಯವರು ಕೂಡ ಹೇಳ್ತಿದ್ದಾರೆ, ಯಾವ ಇದು ಯಾವುದು ಮಿಲ್ಟ್ರಿಯಲ್ಲೂ ಕೂಡ ಅಷ್ಟೊಂದು ಫೆಸಿಲಿಟಿಗಳಿಲ್ಲ, ನಾವು KSRTC ನೌಕರರಿಗೆ ಅಷ್ಟೊಂದು ಫೆಸಿಲಿಟಿಗಳು ಕೊಟ್ಟಿದ್ದೀವಿ ಅಂತ. ನಿಜವಾಗ್ಲೂ ಅಷ್ಟೊಂದು ಫೆಸಿಲಿಟಿಗಳಿದೆ. ಸುಮ್ಮನೆ ನೀವು ಯಾರ್ಯಾರ್ದೋ ಮಾತುಗಳನ್ನ ಕೇಳಿಕೊಂಡು ತಲೆ ಕೆಡಿಸ್ಕೋಬೇಡಿ. ದಯವಿಟ್ಟು ಹೇಳ್ತೀನಿ, ಸಂಬಳ ಮಾತ್ರ ತುಂಬ ಚೆನ್ನಾಗಿದೆ. ಅವ್ನು ಯಾವನೋ ಒಬ್ಬ ನನಗೆ ಫೋನ್ ಮಾಡಿದ್ದ, ಏಯ್ ನಾನು 2015ರಲ್ಲಿ ಅಪಾಯಿಂಟ್ ಆಗಿರೋದಯ್ಯ, ನಂದು 27,000 ಬರ್ತಿದೆ ಸಂಬಳ ಅಷ್ಟೇ ಅಂತ, ನೀನು ಮಾಡಿರೋ ವಿಡಿಯೋಯಿಂದ ನಮ್ಮ ಮನೇಲಿ ಜಗಳ ಆಗಿದೆ ಅಂತ. ಅದು ಹೆಂಗಾಗಿರುತ್ತೆ ಅಂತ ಹೇಳ್ತೀನಿ ಕೇಳಿ. ಅವನು ಯಾವುದೋ ಒಂದು ಆನ್ಲೈನ್ ಬೆಟ್ಟಿಂಗ್ ಗಿಟ್ಟಿಂಗ್ ಆಡಿ ಯಾವುದೋ ಸಾಲ ಸೋಲಗಳೇನೋ ಮಾಡ್ಕೊಂಡಿರ್ತಾನೆ, ಸಂಬಳ ಬರ್ತಿದ್ದಂಗೆ ಕಟ್ಟಾಗಿರುತ್ತೆ ಒಂದು. ಇಲ್ಲ ಅಂತಂದರೆ ಅವ್ನು ಬರೀ ಸಸ್ಪೆಂಡ್ ಆಗಿ ಮೆಮೊಗಳು ತೊಗೊಂಡು ಆಬ್ಸೆಂಟ್ ಆಗಿರ್ತಾನೆ. ಸೊ ಹಂಗಾಗಿ ಅವ್ನು ಇನ್ಕ್ರಿಮೆಂಟೇ ಆಗಿರಲ್ಲ.
ಬಟ್ ಯಾರು ಪರ್ಫೆಕ್ಟಾಗಿ ಡ್ಯೂಟಿ ಮಾಡ್ಕೊಂಡು ಹೋಗ್ತಾರೆ, ನಾನು ಗ್ಯಾರಂಟಿ ಕೊಡ್ತೀನಿ. ಬೇಕಾದ್ರೆ ಈ ವಿಡಿಯೋನ ನೀವು ಸೇವ್ ಮಾಡಿ ಇಟ್ಕೊಡ್ರಿ. ಈಗ ಯಾರು ನೀವು KSRTCಗೆ ಆಯ್ಕೆಯಾಗಿ ಹೋಗಿದ್ದೀರ ಅಭ್ಯರ್ಥಿಗಳು, ನೆಕ್ಸ್ಟ್ ನೀವು 2025 ಅಲ್ವಾ, 2035ರಷ್ಟೊತ್ತಿಗೆ ನಿಮ್ಮ ಸಂಬಳ 75ರಿಂದ 80 ಸಾವಿರ ಆಗೇ ಆಗುತ್ತೆ. 5 ವರ್ಷಕ್ಕೆ ಒಂದು ಸರ್ತಿ ಇಂಕ್ರಿಮೆಂಟ್ ಆಗುತ್ತೆ. ಬೇಕಾದ್ರೆ ನೀವು ಇಲಾಖೆಯಲ್ಲಿದ್ದಾಗ ಯಾರಿಗಾದ್ರೂ, ಈಗ ಆಲ್ರೆಡಿ ಇಲಾಖೆ ಹೋಗಿದ್ದೀರಾ, ಬೇಕಾದ್ರೆ ನೀವು ಯಾರಿಗಾದ್ರೂ ಕೇಳ್ಕೊಡ್ರಿ, ಅಲ್ಲಿ ಅಷ್ಟು ಸಂಬಳ ಆಗೇ ಆಗುತ್ತೆ. ಹೆಂಗಾಗುತ್ತೆ ಅಂದರೆ ಅಷ್ಟು ನೀಟಾಗಿ ಡ್ಯೂಟಿಗಳು ಮಾಡಬೇಕು ನೀವು. ಅಬ್ಸೆಂಟ್ ಆಗ್ದಂಗೆ, ನೀಟಾಗಿ ಯಾವುದೋ ಮೆಮೊಗಳು ತೊಗೊಳ್ದಂಗೆ, ಯಾವುದು ಸಸ್ಪೆಂಡ್ ಆಗ್ದಂಗೆ ನೀಟಾಗಿ ಡ್ಯೂಟಿ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಇಷ್ಟು ಸಂಬಳ ನಾನು ಬರ್ದು ಕೊಡ್ತೀನಿ, ಅಷ್ಟು ಗ್ಯಾರಂಟಿ. ನೀವು ಬೇರೆ ಯಾರ ಮಾತು ಕೂಡ ನಂಬಕ್ಕೆ ಹೋಗ್ಬೇಡಿ. ಸುಮ್ಮನೆ ಯಾರು ಭಯ ಪಡಿಸ್ತಾ ಇದ್ದಾರೆ, ಹೊರಗಡೆ ಹೇಳ್ತಾರೆ ಅಭ್ಯರ್ಥಿಗಳು, ಸರ್ ಏನೇ ಸರ್ 14,000ಕ್ಕೆ ಏನೂ ಸಾಕಾಗಲ್ಲ ಅಂತಿದ್ದಾರೆ ಅಂತ. 14,000 ಇದೇ ಸ್ನೇಹಿತರೆ, ಸದ್ಯಕ್ಕೆ ಟ್ರೈನಿಂಗ್ ಪೀರಿಯಡಲ್ಲಿ ಅವ್ರು ನಿಮಗೆ ಟ್ರೈನಿಂಗ್ ಕೊಡ್ತಾ ಇರೋದು, ಸಂಬಳ ಕೊಟ್ಟು ಟ್ರೈನಿಂಗ್ ಕೊಡ್ತಾ ಇರೋದು ನಿಮಗೆ ಒಂದು ವರ್ಷದವರೆಗೂ 14,000. ಅದ್ರ ಜೊತೆಗೆ ಟಿಕೆಟ್ ಇನ್ಸೆಂಟಿವ್ನೂ ಬರುತ್ತೆ, ಅದ್ರ ಜೊತೆಗೆ OTನೂ ಕೂಡ ಬರುತ್ತೆ. ಅಷ್ಟೆಲ್ಲ ಬಂದ್ರೂ ಕೂಡ ನಿಮಗೆ ತಿಂಗಳಿಗೆ 25,000 ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. 25,000ದಲ್ಲಿ ಈ ಒಂದು ವರ್ಷ ಟ್ರೈನಿಂಗ್ ಪೀರಿಯಡಲ್ಲಿ ನೀವು ಜೀವನ ನಡ್ಸೋಕ್ಕಾಗಲ್ವಾ? ಹೆಂಡತಿ ಮಕ್ಕಳು 25,000ಕ್ಕೆ ಜೀವನ ನಡ್ಸೋಕ್ಕಾಗಲ್ವಾ? ನಮ್ಮಂಥವ್ರು ನಾವೇ ಹೊರಗಡೆ ನಡೆಸ್ತೀವಿ, ಹಂಗಾರೆ ಹೊರಗಡೆ ಇಷ್ಟು ದಿನ ಎಷ್ಟು ದುಡಿತಿದ್ರಿ ನೀವು? 25,000ಕ್ಕಿಂತ ಜಾಸ್ತಿ ದುಡಿತೆ. ಕೆಲವೊಬ್ಬರು ದುಡಿತಾ ಇದ್ದರು ಬೇರೆ ಬೇರೆ ಒಂದು ಇದರಲ್ಲೆಲ್ಲ ಒಳ್ಳೆ ಸಂಬಳಗಳು ತೊಗೋತಿದ್ರು, ಇಲ್ಲ ಅಂತಲ್ಲ. ಬಟ್ ಆದರೂ ಈ ಟ್ರೈನಿಂಗ್ ಪೀರಿಯಡಲ್ಲಿ ಇರೋದ್ರಿಂದ ಎಲ್ಲ 25,000 ನಿಮಗೆ ನಿಮ್ಮ ಫ್ಯಾಮ್ಲಿಗೆ ಸಾಕಾಗಲ್ವಾ? ನನಗೆ ಗೊತ್ತಿರೋಂಗೆ ಈಗಿನ ಪರಿಸ್ಥಿತಿಯಲ್ಲಿ 25,000 ಸಾಕಾಗುತ್ತೆ, ಆರಾಮಾಗಿ ಜೀವನ ಮಾಡ್ಬೋದು. ಸುಮ್ಮನೆ 14,000 ಏನೂ ಸಾಕಾಗಲ್ಲ, ಹೊಟ್ಟೆ ಬಟ್ಟೆಗೂ ಸಾಕಾಗಲ್ಲ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಆ ಥರ ಏನಿಲ್ಲ. ಅದು ಬೇಸಿಕ್ 14,000, ಅದ್ರ ಜೊತೆಗೆ ನಿಮ್ಮ ಟಿಕೆಟ್ ಇನ್ಸೆಂಟಿವ್ ಬರುತ್ತೆ, ಅದ್ರ ಜೊತೆಗೆ OT ಕೂಡ ಎಲ್ಲ ಸೇರಿದ್ರೆ ನಿಮಗೆ ರೌಂಡ್ ಅಪ್ ಹಾಕಿದ್ರೂ ಕೂಡ ತಿಂಗಳಿಗೆ 25,000, ಹೆಂಗೆ ಮಾಡ್ತೀನಿ ಅಂದ್ರೂ ಕೂಡ ನಿಮ್ಮ ತಿಂಗಳಿಗೆ 25,000 ಕಟ್ಟಿಟ್ಟ ಬುತ್ತಿ. ಇಷ್ಟು ಗ್ಯಾರಂಟಿ ಇದೆ ಸ್ನೇಹಿತರೆ. ಸರಿನಾ? ಇನ್ನೇನಾದರೂ ಡೌಟ್ ಇದೆಯಾ? ಇನ್ನೇನಾದರೂ ಡೌಟ್ ಇದ್ದರೆ ಸೊ ಖಂಡಿತವಾಗಲೂ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸುಮಾರು ಜನ ಎಲ್ಲರೂ ಸರ್ ಸೆಕೆಂಡ್ ಲಿಸ್ಟ್ ಬಗ್ಗೆ ಮಾಹಿತಿನೇ ಕೊಡ್ತಾ ಇಲ್ಲ ಸರ್ ನೀವು ಅಂತ ಹೇಳ್ತಿದ್ದಾರೆ. ಸೊ ಖಂಡಿತ ನಾನು ಅದ್ರ ಬಗ್ಗೆನೇ ಮಾಹಿತಿ ಕಲೆ ಹಾಕ್ತಿದ್ದೀನಿ. ನನಗಿನ್ನೂ ಹೆಚ್ಚಿನ ಮಾಹಿತಿಗಳು ಅದರದ್ದು ಏನೂ ಬಂದಿಲ್ಲ. ಖಂಡಿತವಾಗ್ಲೂ ಹೆಚ್ಚಿನ ಮಾಹಿತಿಗಳು ಏನಾದರೂ ಬಂದವು ಅಂದರೆ ನಿಮಗೆ ಅದು ವಿಡಿಯೋ ಮಾಡಿ ಸೆಕೆಂಡ್ ಲಿಸ್ಟ್ ಬಗ್ಗೆನೂ ಕೂಡ KSRTC ಆಗಿರ್ಬೋದು, NWKRTC ಆಗಿರ್ಬೋದು, ಎರಡೂ ಇಲಾಖೆ ಬಗ್ಗೆ ಸೆಕೆಂಡ್ ಲಿಸ್ಟು ವಿಡಿಯೋ ಕೂಡ ಆದಷ್ಟು ಬೇಗನೆ ಬರುತ್ತೆ. ಸರಿನಾ? ಧನ್ಯವಾದಗಳು.